ಈ ರೀತಿ ತೊಕ್ಕುಗಳು ಸಾಮಾನ್ಯವಾಗಿ ಎಲ್ರಿಗೂ ಇಷ್ಟ ಆಗುತ್ತೆ. ಒಮ್ಮೆ ಮಾಡಿ ಇಟ್ಕೊಂಡ್ರೆ ಸುಮಾರು ದಿನಗಳವರೆಗೂ ನಾವು ಇದನ್ನು ಉಪಯೋಗಿಸ್ಕೋಬೋದು. ಹಾಗೆ ಹೊರಗಡೆ ಇರೋ ಮಕ್ಕಳಿಗೂ ಸಹ ಕೊಟ್ಟು ಕಳಿಸಬಹುದು. ನಾನಿವತ್ತು ಬೆಟ್ಟದ ನೆಲ್ಲಿಕಾಯಿಯಿಂದ ತೊಕ್ಕು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೇನೆ. ನೆಲ್ಲಿಕಾಯಿಗೆ ನೀರು ಹಾಕದೆ ಕುಕ್ಕರ್ನಲ್ಲಿ ಒಂದು 2-3 ವಿಸಿಲ್ ತೆಗೆಸ್ಕೊಳ್ಳಿ. ಈ ರೀತಿ ಸುಲಭವಾಗಿ ನಾವು ಬೀಜ ಬಿಡಿಸ್ಕೋಬಹುದು. ನೋಡಿ, ಇದನ್ನು ಬೇಯಿಸ್ಕೊಂಡ್ರೆ ತುಂಬ ಸುಲಭವಾಗಿ ಬೀಜ ಬಿಡುತ್ತೆ. ಈಗ ಒಂದು ಬಾಣಲೆ ಬಿಸಿಗಿಟ್ಟು ಸುಮಾರು 1.5 ಚಮಚದಷ್ಟು ಸಾಸಿವೆ ಹಾಕ್ತಾ ಇದ್ದೇನೆ. ಹಾಗೆ 1 ಚಮಚದಷ್ಟು ಜೀರಿಗೆ ಹಾಕ್ಕೋಬೇಕು ಮತ್ತು ಒಂದು ಅರ್ಧ ಚಮಚದಷ್ಟು ಮೆಂತ್ಯವನ್ನು ಹಾಕ್ಕೋಬೇಕು. ಇದನ್ನು ಸಣ್ಣ ಉರಿನಲ್ಲಿ ಹುರ್ಕೊಳ್ಬೇಕು. ನಾವು ಅಡುಗೆಗಳನ್ನು ಮಾಡುವಾಗ ದೇವರ ನಾಮಗಳನ್ನು ಹಾಡ್ತಾ ಅಥವಾ ಕೇಳ್ತಾ ಮಾಡೋದ್ರಿಂದ ಅಡುಗೆ ಕೂಡ ರುಚಿಯಾಗಿರುತ್ತೆ. ಅಲ್ಲದೆ ನಾವು ಮಾಡೋ ಅಡುಗೆಯನ್ನು ದೇವರಿಗೆ ಸಮರ್ಪಿಸಿದಂತೆ ನಮಗೆ ತೃಪ್ತಿ ಕೊಡುತ್ತೆ. ಈ ರೀತಿ ಹುರ್ಕೊಂಡಾದ ನಂತರ ನಾವಿದನ್ನು ಪುಡಿ ಮಾಡ್ಕೋಬೇಕು. ಸ್ವಲ್ಪ ಬೆಚ್ಚಗಿರುವಾಗ ಈ ರೀತಿ ಕುಟ್ಟಾಣಿಯಲ್ಲಿ ಹಾಕಿ ಕುಟ್ಟಿ ಪುಡಿ ಮಾಡ್ಕೊಳ್ಳೋದು ತುಂಬ ಸುಲಭ. ಅಥವಾ ಮಿಕ್ಸರ್ ಜಾರಲ್ಲೂ ಸಹ ಪುಡಿ ಮಾಡ್ಕೋಬಹುದು. ಈ ರೀತಿ ಪುಡಿ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಈ ನೆಲ್ಲಿಕಾಯನ್ನು ನೀರನ್ನು ಸೇರಿಸದೆ ಆದಷ್ಟು ನುಣ್ಣಗೆ ರುಬ್ಕೋಬೇಕಾಗತ್ತೆ. ಈಗ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಲಿ. ಸ್ವಲ್ಪ ಸಾಸಿವೆ ಹಾಗೆ ಕರಿಬೇವನ್ನು ಹಾಕಿ ಒಗ್ಗರಣೆ ಮಾಡ್ಕೋಬೇಕು. ಇದಕ್ಕೆ ಇಂಗಿನ ಪುಡಿಯನ್ನು ಸೇರಿಸಿದರೆ ತುಂಬ ರುಚಿಕರವಾಗಿರುತ್ತೆ. ಹಾಗೆ ಸ್ವಲ್ಪ ಜಾಸ್ತಿನೇ ಇಂಗು ಹಾಕಬೇಕಾಗತ್ತೆ. ಈಗ ರುಬ್ಬಿಟ್ಕೊಂಡ ನೆಲ್ಲಿಕಾಯನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಹಾಗೆ ಮಾಡಿಟ್ಟುಕೊಂಡ ಪುಡಿಯನ್ನು ಸಹ ಸೇರಿಸ್ತಾ ಇದ್ದೇನೆ. ನಮ್ಮ ನಮ್ಮ ಖಾರಕ್ಕೆ ಅನುಗುಣವಾಗಿ ಮೆಣಸಿನ ಪುಡಿಯನ್ನು ಹಾಕ್ಕೋಬಹುದು. ನಾನು ಒಂದು 2ರಿಂದ 3 ಚಮಚದಷ್ಟು ಹಾಕ್ತಾ ಇದ್ದೇನೆ. ನೆಲ್ಲಿಕಾಯಿ ಸ್ವಲ್ಪ ಚೊಗರು ಜಾಸ್ತಿ ಇರೋದ್ರಿಂದ ಇದಕ್ಕೆ ಉಪ್ಪು, ಖಾರ, ಎಣ್ಣೆ ಎಲ್ಲ ಸ್ವಲ್ಪ ಜಾಸ್ತಿನೇ ಹಿಡಿಯುತ್ತೆ. ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿಯನ್ನು ಸಹ ಹಾಕ್ಕೋಬೇಕು. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಣ್ಣ ಉರಿನಲ್ಲಿ ನಾವು ಮೊಗಚ್ತಾ ಇರಬೇಕಾಗತ್ತೆ. ನೋಡಿ, ಈ ರೀತಿ ಸುಮಾರು ಒಂದು 10 ನಿಮಿಷ ನಾನು ಮೊಗಚ್ತಾ ಇದ್ದೇನೆ. ಇದು ಸ್ವಲ್ಪ ಎಣ್ಣೆ ಬಿಡ್ತಾ ಬರುತ್ತೆ. ಎಣ್ಣೆಯನ್ನು ನಾನು ಸ್ವಲ್ಪ ಕಡಿಮೆ ಹಾಕಿರೋದ್ರಿಂದ ಅಷ್ಟೊಂದು ಎಣ್ಣೆ ಕಾಣಿಸೋದಿಲ್ಲ. ಜಾಸ್ತಿ ಎಣ್ಣೆ ಇಷ್ಟಪಡೋರು ಹಾಕ್ಕೋಬಹುದು. ಇದಕ್ಕೆ ಸ್ವಲ್ಪ ಕೂಡ ನೀರನ್ನು ಸೇರಿಸದೆ ಮಾಡಿರೋದ್ರಿಂದ ಒಂದು ವಾರಗಳ ಕಾಲ ಇದು ಹೊರಗಡೆನೇ ಏನು ಹಾಳಾಗದೇ ಇರುತ್ತೆ. ಹಾಗೆ ಫ್ರಿಜ್ಜಲ್ಲಿ ಇಟ್ಕೊಂಡ್ರಂತೂ ಸುಮಾರು ಒಂದು ತಿಂಗಳವರೆಗೂ ತುಂಬ ಚೆನ್ನಾಗಿರುತ್ತೆ. ತಣ್ಣಗಾದ ನಂತರ ಒಂದು ಗ್ಲಾಸ್ ಬಾಟಲಿನಲ್ಲಿ ತುಂಬಿಟ್ಕೊಂಡ್ರೆ ನಮಗೆ ಬೇಕಾದಾಗ ನಾವು ಉಪಯೋಗಿಸ್ಕೋಬೋದು. ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತೊಕ್ಕು ಹಾಗೆ ಒಂದು ಸ್ವಲ್ಪ ತುಪ್ಪವನ್ನು ಹಾಕಿ ಕಲಸಿ ಊಟ ಮಾಡೋಕ್ಕಂತೂ ತುಂಬಾ ರುಚಿಯಾಗಿರುತ್ತೆ. ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ಸಿಗೋಣ ಮತ್ತೊಂದು ವಿಡಿಯೋದೊಂದಿಗೆ. ನಮಸ್ಕಾರಗಳು.